ಹಾವು ನಿನ್ನ ದಾರಿಗೆ ಅಡ್ಡ ಬಂದಿದೆ ಅಂದ್ರೆ ಅದು ನಿನ್ನನ್ನ ಎಚ್ಚರಿಸೋಕೆ ಅಂತ ಬಂದಿದೆ. ಮೊದಲು ನೀನು ಅಡ್ಡ ದಾರಿಯಲ್ಲಿ ನಡೀತಾ ಇರೋದನ್ನ ಬಿಡು.
ಏಯ್, ಏನೇ ನಿನ್ ಗೋಳು? ಯಾರಾದ್ರೂ ಬೆಕ್ಕಿನಾಗಿ ನಿಧಾನಕ್ಕೆ ಬಂದು ಮುಟ್ತಾರ? ನನ್ನ ಹಾರ್ಟ್ ಏನೋ ವೀಕ್ ಆಗಿರೋ ಒಡ್ ಪೀಸ್ ಪೀಸ್ ಆಗೋಗಿರೋದು.
ಛೇ ಛೇ, ಬಿಡ್ತು ಅನ್ನಿ.
ಬಿಡ್ತೀನಿ, ಆದಷ್ಟು ಬೇಗ ಬಿಡ್ತೀನಿ. ಯಾಕೆ ಯಾಕೆ ನನ್ ಬೆನ್ನಿಂದ ಬಂದು ಬೇತಾಳ ತರ ನಿಂತಿದ್ದೆ ಹೇಳು?
ರೀ, ಬೆಳಗ್ಗೆಯಿಂದ ಯಾಕೋ ನನ್ನ ಮನಸ್ಸೇ ಸರಿ ಇಲ್ಲ. ನಿಮ್ಗೇನೋ ತೊಂದರೆ ಆಗುತ್ತೆ, ಅದು ಯಾವುದೋ ಸಮಸ್ಯೆಗೆ ದಾರಿ ಮಾಡಿಕೊಡುತ್ತೆ ಅಂತ ಅನ್ನಿಸ್ತಾ ಇತ್ತು. ಅದ್ರ ಜೊತೆಗೆ ನಾನು ನಿಮ್ಮನ್ನ ಗಮನಿಸ್ತಾನೇ ಇದ್ದೀನಿ. ನೀವು ಯಾವುದೋ ವಿಷಯ ನನ್ನಿಂದ ಮುಚ್ಚಿಡ್ತಿದ್ದೀರಾ ಅನ್ನಿಸ್ತಾ ಇದೆ. ಯಾಕೆ ಹೀಗೆಲ್ಲ ಆಗ್ತಾ ಇದೆ? ನಿಮ್ದಮ್ಮಯ್ಯ, ನೀವೇ ನನಗೆ ಸಮಾಧಾನ ಹೇಳಬೇಕು.
ಬೆಳಗ್ಗೆಯಿಂದ ನಿನ್ನ ಒದ್ದಾಟನ ನಾನು ಗಮನಿಸ್ತಾ ಇದ್ದೀನಿ. ನನಗೂ ಕೆಲವೊಂದು ವಿಚಾರಗಳನ್ನ ನಿನ್ನ ಹತ್ರ ಮುಚ್ಚಿಡೋದು ಇಷ್ಟ ಇಲ್ಲ. ತುಳಸಿಗೆ ಯಾರ ಹತ್ರನೂ ಹೇಳ್ಬೇಡ ಅಂತ ಹೇಳಿದ ವಿಷಯನ ನಾನೀಗ ನಿನ್ನ ಹತ್ರ ಹೇಳ್ತಾ ಇದ್ದೀನಿ.
ಯಾವ ವಿಷಯ ರೌಡಿ ಯಜಮಾನ್ರೆ?
ನೋಡು ಮಿಡಲ್ ಕ್ಲಾಸು, ನಾವು ತುಳಸಿಗೆ ಹೇಳಿದ್ವಿ ಪ್ರೇಮ್ ಜೊತೆ ಓಡಾಡಬಾರ್ದು, ಅವನ ಜೊತೆ ಮಾತಾಡಬಾರ್ದು ಅಂತ. ಆದರೂ ಇವತ್ತು ಅವಳು ಅವನ ಜೊತೆ ಹೋಗಿದ್ದಾಳೆ.
ಏನಾಯ್ತು ಅವಳಿಗೆ?
ಇಷ್ಟ ಆಯ್ತು.
ಇಷ್ಟೆಲ್ಲ ಆದ್ರೂ ತುಳಸಿ ನಂಗೊಂದು ಮಾತು ಹೇಳಲಿಲ್ಲ.
ಹೇಳಲ್ಲ, ಯಾಕೆಂದ್ರೆ ನಾನೇ ಅವಳ ಹತ್ರ ಈ ವಿಷಯನ ಯಾರ ಹತ್ರನೂ ಹೇಳಬೇಡ ಅಂತ ಹೇಳಿದ್ದೀನಿ. ನೀನು ಅಷ್ಟೇ ಈ ವಿಷಯದ ಬಗ್ಗೆ ಪಾಪ ಅವಳ ಹತ್ರ ಏನು ಕೇಳಕ್ ಹೋಗ್ಬೇಡ, ನೊಂದ್ಕೋತಾಳೆ. ಯಾಕೆ ಹಾಗೆ ನೋಡ್ತಾ ಇದೀಯಾ? ಏನಾಯ್ತು? ನಾನು ಹೇಳಿದ್ದು ಅರ್ಥ ಆಯ್ತು ತಾನೇ?
ಹೇಯ್, ಈ ಕಿರಿಕು ಏನೇ ಮಾಡ್ತಿದ್ದೆ ನೀನು? ನನ್ನ ಯಾಕೆ ತಪ್ಕೊಂಡಿದ್ಯಾ?
ನೋಡಿ ಯಜಮಾನ್ರೆ, ಬೆಳಗ್ಗೆಯಿಂದ ಮನೇಲಿ ನಡೆದಿರೋ ಘಟನೆಗಳನ್ನೆಲ್ಲ ನೋಡಿ ತುಂಬ ಭಯಪಟ್ಟಿದ್ದೆ. ಕಾರಣ ನಿಮ್ಗೇನೋ ಆಗ್ಬಿಡುತ್ತೆ ಅನ್ನೋದೇ ಆಗಿತ್ತು. ಆದರೆ ಈಗ ಸಮಾಧಾನ ಆಯಿತು. ನೀವು ನನ್ನ ತಂಗಿ ವಿಷಯದಲ್ಲಿ ತೋರಿಸಿರೋ ಕೇರಿಂಗ್ ನೋಡಿ ನಿಮ್ಮ ಬಗ್ಗೆ ನನಗಿರೋ ಪ್ರೀತಿ ಒಂದು ತೂಕ ಜಾಸ್ತಿ ಆಯಿತು. ನಿಜ ಹೇಳ್ತೀನಿ, ನನ್ನ ಉಸಿರು ಇರೋವರೆಗೂ ನಾನು ನಿಮ್ಮ ಉಸಿರಾಗಿರ್ತೀನಿ. ನಿಮಗೋಸ್ಕರ, ನಿಮ್ಮ ಪ್ರೀತಿ ಪಡ್ಕೊಳ್ಳೋದಕ್ಕೋಸ್ಕರ ನನ್ನ ಪ್ರಾಣ ಬೇಕಾದರೂ ಬಿಡ್ತೀನಿ.
ತುಳಸಿ, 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 ತುಳಸಿ,
ಏನಮ್ಮ?
ನಾನು ನಿನ್ನೆ ಮೊನ್ನೆಯಿಂದ ಗಮನಿಸ್ತಿದ್ದೀನಿ, ನೀನ್ ನೀನಾಗಿಲ್ಲ. ನನ್ನ ಹತ್ರ ಸರಿಯಾಗಿ ಮಾತು ಆಡ್ತಿಲ್ಲ. ಏನೇ ಆಗಿದೆ ನಿನ್ಗೆ?
ನನ್ಗೇನಾಗಿದೆ? ನಾನು ಚೆನ್ನಾಗೇ ಇದ್ದೇನೆ.
ಆಡೋ ಮಾತಲ್ಲಷ್ಟೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ಯಾ. ನನ್ಗನ್ಸುತ್ತೆ ನೀನ್ ನನ್ನಿಂದ ಏನೋ ಮುಚ್ಚಿಡ್ತಿದ್ಯಾ ಅಂತ. ನನ್ ಮಾತ್ ನಿಜ ತಾನೆ?
ಇಲ್ಲ ಅಮ್ಮ, ನೀನ್ ಅನ್ಕೊಂಡಂಗೆ ಏನೂ ಇಲ್ಲ. ನಾನು ಯಾರ ಹತ್ರನೂ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ.
ಮತ್ ಯಾಕೆ ಈಗ ಹ್ಯಾಕ್ ಮೊರೆ ಹಾಕೊಂಡಿದ್ಯಾ? ಹೋಗ್ಲಿ ಬಿಡು. ಪ್ರೇಮ್ ಸಿಕ್ಕಿದ್ನಾ? ಅವನ್ ಬ್ಯಾಕ್ಗ್ರೌಂಡ್ ಏನು ಅಂತ ಗೊತ್ತಾಯ್ತಾ? ಹುಡುಗ ಚೆನ್ನಾಗಿ ದುಡ್ಡು ಮಾಡಿದಾನಂತ.
ಅಮ್ಮ ಪ್ಲೀಸ್, ನಾನು ಯಾವನ್ನು ಮೀಟ್ ಮಾಡಿಲ್ಲ, ನನ್ಗೆ ಯಾರ ಬಗ್ಗೆನೂ ಗೊತ್ತಿಲ್ಲ.
ಅಯ್ಯೋ ಭಗವಂತ, ಅದಕ್ಕೆ ಯಾಕೆ ಗಂಟು ಕಿತ್ತೋಗೋ ತರ ಕಿರ್ಚ್ಕೊಂತೀಯ? ನೋಡು, ಪ್ರೇಮು ಶ್ರೀಮಂತ ಆಗಿದ್ರೆ ನಂಗೆ ಹೇಳು ಸಾಕು, ನಾನೇ ಅವನ್ ಜಾತಕ ಎಲ್ಲ ಜಾಲಾಡಿ ಎಲ್ಲ ಸರಿ ಅನ್ಸಿದ್ರೆ ಮದ್ವೆ ಕುದುರಿಸ್ಬಿಡ್ತೀನಿ.
ಅಮ್ಮ ಪ್ಲೀಸ್, ನನ್ ಯಾರನ್ನ ಮದ್ವೆ ಆಗ್ಬೇಕು, ಎಂತ ಹುಡುಗನ ಮದ್ವೆ ಆಗ್ಬೇಕು ಅಂತ ನೀನ್ ಡಿಸೈಡ್ ಮಾಡ್ಬೇಡ, ಹುಡ್ಕೋಕು ಹೋಗ್ಬೇಡ.
ಲೇ, ನಾನ್ ನಿಮ್ಮಮ್ಮ ಕಣೆ, ನಾನ್ ನಿನ್ಗೆ ಹುಡುಗನ ಹುಡುಕ್ತೆ, ಇನ್ ಯಾರೇ ಹುಡುಕ್ತಾರೆ?
ನಮ್ಮ ಅಕ್ಕ ಭಾವ.
ಸರಿಯಾಗಿ ಹೇಳಿದೆ ಮಗಳೇ. ಒಂದೇ ಮಾತಲ್ಲಿ ಹೇಳಬೇಕು ಅಂತಂದ್ರೆ, ನಿನಗೆ ಎಂಥ ಹುಡುಗನ್ನ ಹುಡುಕಿ ಮದುವೆ ಮಾಡಿದ್ರೆ ನೀನು ಚೆನ್ನಾಗಿರ್ತೀಯ ಅನ್ನೋದು ನಿಮ್ಮ ಅಕ್ಕಂಗಿಂತ ಚೆನ್ನಾಗಿ ಇನ್ಯಾರಿಗೂ ಗೊತ್ತಾಗಲ್ಲ.
ರೀ, ನೀವು ಇವಳು ಅಪ್ಪ, ನಿಮ್ಗೂ ಗೊತ್ತಾಗಲ್ವಾ?
ಖಂಡಿತ ಗೊತ್ತಾಗೋದಿಲ್ಲ ಸುಬ್ಬಿ. ನೋಡೆ, ಹೆತ್ತಿದ ತಕ್ಷಣ ಒಳ್ಳೆ ಅಪ್ಪ ಅಮ್ಮ ಆಗ್ಬೇಕು ಅಂತ ಏನಿಲ್ಲ, ಸತ್ಯ ಸತ್ಯ ಮಾತಾಡಬೇಕು.
ನೀವೊಂದ್ ಸ್ವಲ್ಪ ಬಾಯಿ ಮುಚ್ತೀರಾ?
ಅಮ್ಮ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ಪದೇ ಪದೇ ನನ್ನ ಹತ್ರ ಬಂದು ಪ್ರೇಮ್ ಹೇಗೆ, ಶ್ರೀಮಂತನ, ದುಡ್ಡಿದ್ಯಾ ಅಂತೆಲ್ಲ ಕೇಳ್ಬೇಡ. ಕೊನೆ ಸರಿ ಹೇಳ್ತಿದ್ದೀನಿ, ಅವ್ನ್ ನನ್ಗೇನೂ ಅಲ್ಲ. ನನ್ ಮದ್ವೆ ಆಗೋದೆ ಅಕ್ಕ ಭಾವ ಇಷ್ಟಪಟ್ಟಿದ್ ಹುಡ್ಗನ್ನ. ನೀನ್ ಪಾಡಿಗ್ ನೀನ್ ಸುಮ್ನಿರ್ಬೇಕು, ತಿಳಿತಾ?
ನಿನಗಿದು ಬೇಕಿತ್ತ ಸುಬ್ಬಿ, ಬ್ಯಾಗು ಹಿಡಿ ತವ್ರಗ್ ನಡಿ. ನನ್ನ ನನ್ನ.
ರಣ, ಆ ಚೆನ್ನಪ್ಪ ನಮ್ಗೆ 20 ಲಕ್ಷ ದುಡ್ಡು ಕೊಡ್ಬೇಕಾಗಿತ್ತಲ್ಲ, ಅವನ ಮುಖ ನೋಡ್ತಿದ್ರೆ ಅಸ್ಲಿ ಇರ್ಲಿ, ಬಡ್ಡಿ ಕೊಡೋ ಯೋಗ್ಯತೆನೂ ಅವನಿಗಿಲ್ಲ ಅನ್ಸುತ್ತೆ.
ಹೇಳಮ್ಮ.
ಒಂದ್ ಕೆಲಸ ಮಾಡು, ಆ ಕೆರೆ ಪಕ್ಕ ಒಂದು 2 ಎಕರೆ ಜಮೀನಿದೆ ಅಲ್ವಾ, ಅದನ್ನ ನಮ್ಮ ಹೆಸ್ರಿಗೆ ಬರ್ಕೊಡಕ್ ಹೇಳು.
ರಾಜೇಶ್ವರಿ, ಆ ತೋಟ ವರ್ಷಕ್ಕೆ 8ರಿಂದ 10 ಲಕ್ಷ ರೂಪಾಯಿ ದುಡಿಯುತ್ತೆ. ಅದೊಂದೇ ಅವನಿಗೆ ಜೀವನಕ್ಕೆ ಆಧಾರ. ಹೀಗಿರೋವಾಗ ಅವನ ಜೀವನಕ್ಕೆ ಆಧಾರವಾಗಿರೋ ಆ ತೋಟನ ಕಿತ್ಕೊಳ್ಳೋದು ನ್ಯಾಯ ಅಲ್ಲ.
ನ್ಯಾಯ ಅಂತ ನಾನೆಲ್ಲಿ ಹೇಳ್ದೆ? ನೋಡಿ ಸೂರಪ್ಪನವ್ರೆ, ನನಗೆ ಕಟ್ಟೋ ಸಾಮ್ರಾಜ್ಯಕ್ಕಿಂತ ಕಟ್ಟಿರೋ ಸಾಮ್ರಾಜ್ಯದ ಮೇಲೆ ಕೂತ್ಕೊಂಡು ಆಳೋದು ತುಂಬಾ ಇಷ್ಟ. ಅದಕ್ಕೆ ನಾವು ಯಾವ ದಾರಿಲಿ ಬೇಕಾದರೂ ಅದನ್ನ ಪಡ್ಕೋಬಹುದು. ರಣ, ಇವ್ರ ಬಗ್ಗೆ ನಿನಗೆ ಗೊತ್ತಿರೋದೇ ತಾನೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ಆ ತೋಟನ ನಮ್ಮ ಹೆಸ್ರಿಗೆ ಬರ್ಸ್ಕೊ.
ನೋಡು, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದಕ್ಕೆ ತಕ್ಕ ಬೆಲೆ ತೆರಬೇಕಾಗುತ್ತೆ ನೀನು.
ಹೌದಾ? ನೋಡ್ಕೊಳ್ಳೋಣ ಬಿಡಿ.
ರಾಜಕ್ಕ, ರಾಜಕ್ಕ.
ಓ ಪರಿಮಳ, ಬಾ ಬಾ ಕೂತ್ಕೋ. ಏನ್ ಪರಿಮಳ, ಇಷ್ಟ್ ದಿನ ಆದ್ಮೇಲೆ ನಮ್ಮನೆ ಕಡೆ ಇದ್ದಾರೆ ನೆನ್ಪಾಯ್ತಾ?
ಅಯ್ಯೋ ಹಂಗೇನಿಲ್ಲ ಅಕ್ಕ.
ಸರಿ, ಬಂದ್ ವಿಷಯ ಏನ್ ಹೇಳು.
ನಾಳೆ ನನ್ ಸೊಸೆ ಸೀಮಂತ, ಅದಕ್ಕೆ ಅರಿಶಿನ ಕುಂಕುಮಕ್ಕೆ ಕರ್ದೋಗೋಣ ಅಂತ ಬಂದೆ.
ಸೀಮಂತನ? ಇದೇನೆ ಪರಿಮಳ, ಮೊನ್ಮೊನ್ನೆ ತಾನೇ ನೀನ್ ಸೊಸೆ ಸೀಮಂತ ಮಾಡ್ದಾಗ ಜ್ಞಾಪಕ ಅಲ್ಲ?
ಅದು ಮೊದಲನೇ ಮಗಿಗಕ್ಕ, ಇದು ಎರಡನೇ ಮಗಿಗೆ.
ಓ, ಎರಡನೇದಾ?
ಅಂದಂಗೆ ನೀನ್ ಯಾವಾಗ ನಿನ್ ಸೊಸೆರಿಗೆ ಸೀಮಂತ ಮಾಡೋದು? ಮನೇಲಿ ತೊಟ್ಲು ತೂಗ್ತಾ ಮೊಮ್ಮಕ್ಳ ಜೊತೆ ಆಟಾಡೋದು?
ಮಕ್ಳಾಗಕ್ಕೂ ತೊಟ್ಲು ತೂಗಕ್ಕೂ ದೇವ್ರ ಕಣ್ಬಿಡ್ಬೇಕಲ್ಲ ಪರಿಮಳ. ಮಕ್ಳಾಗಕ್ಕೂ ತೊಟ್ಲು ತೂಗಕ್ಕೂ ದೇವ್ರ ಕಣ್ಬಿಡ್ಬೇಕಲ್ಲ ಪರಿಮಳ.
ದೇವ್ರ ಕಣ್ಬಿಡ್ಲಿ ಅಂತ ಕಾಯ್ಕೊಂಡ್ ಕೂತ್ಕೊಂಡ್ರೆ ಆಗ್ತದಾ? ದೊಡ್ಡೋರಾಗಿ ನಾವೇ ಅದಕ್ಕೊಂದ್ ದಾರಿ ಕಂಡ್ಕೋಬೇಕು. ನೋಡಕ್ಕ, ಈಗ ಹೇಗೂ ಧನುರ್ಮಾಸ, ನಿನ್ ಸೊಸೆರಿಗೆ ಬೆಳಿಗ್ಗೆ ಸೂರ್ಯ ಹುಟ್ಟಕ್ ಮುಂಚೆ ಒಂದ್ ದಿನಾನೋ 5 ದಿನಾನೋ 9 ದಿನಾನೋ ಅರಳಿಕಟ್ಟೆ ಸುತ್ತ ಕೇಳು ಗಂಡಂದ್ರ ಜೊತೆ, ಎಲ್ಲ ಒಳ್ಳೇದಾಗುತ್ತೆ. ಮನೇಲಿ ಮಗು ನಗು ಕೇಳುತ್ತೆ.
ರೀ ಫಿಟಿಂಗ್ ಪರಿಮಳ, ನೀ ಹೋದ್ ಕಡೆ ಎಲ್ಲ ಈ ರೀತಿ ಬಿಟ್ಟಿ ಸಜೆಷನ್ ಕೊಡದೆ ಹೋದ್ರೆ ತಿಂದನ್ನ ಮೈಗೆ ಹತ್ತಲ್ಲ ಅಲ್ಲ.
ಅಲ್ಲಪ್ಪ ಸಾಮ್ರಾಟ್.
ಸಾಕ್ ಸುಮ್ನೆ ರೀ. ಏನು ದೊಡ್ಡ ಗೈನಕಾಲಜಿಸ್ಟ್ ಇವರು, ಅರಳಿ ಕಟ್ಟೆ ರೌಂಡ್ ಹೊಡ್ಬಿಟ್ರೆ ಮಕ್ಕಳಾಗ್ಬಿಡ್ತಾವಂತೆ ಮಕ್ಕಳು. ಯಾವ ಕಾಲದಲ್ಲಿ ಇದ್ದೀರಿ ನೀವು? ಅದಕ್ಕೆ ನೀವ್ ಇವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಳಕ್ ಮುಂಚೆ ನೀವೇ ಇವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ರೈಟ್ ಹೇಳ್ಸೋದೇ ಒಳ್ಳೇದು.
ನಾನ್ ಬರ್ತೀನಕ್ಕ. ನಿಮ್ ಮಗ ನಾಗಪ್ಪನ ಏನೋ ಅನ್ಕೊಂಡಿದ್ದಾನೆ, ಏನೋ ಮಕ್ಕಳಾಗ್ಲಿ ಅಂತ ದಾರಿ ತೋರ್ಸಿದ್ರೆ ಅವನ್ ದಾರಿಗೆ ಅವನೇ ಕಲ್ಲಾಕೊಳ್ತಾ ಇದ್ದಾನೆ. ಹಾಕೊಳ್ಳಿ ಹಾಕೊಳ್ಳಿ.
ಸಾಮ್ರಾಟ್, ಈಗ ಅವಳು ಏನ್ ಮಾತಾಡ್ಬಾರ್ದು ಮಾತಾಡೋದ್ಲು ಅಂತ ಇಷ್ಟೊಂದು ಕೋಪ ಮಾಡ್ಕೊಳ್ತೀಯ?
ಮತ್ತಿನ್ನೇನಮ್ಮ, ಬಂದ್ ಕೆಲ್ಸ ಮುಗಿಸ್ಕೊಂಡು ಹೋಗೋದ್ ಬಿಟ್ಬಿಟ್ಟು ಬಿಟ್ಟಿ ಸಜೆಷನ್ ಕೊಡಕ್ ಬಂದ್ರೆ ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ನಿಂತ್ಕೊಳಕ್ಕಾಗತ್ತಾ?
ರೀ, ಅವ್ರಂತದ್ ಹೇಳ್ಬಾರ್ದು ಏನ್ ಹೇಳಿದ್ರು ಅಂತ.
ಮಾತಾಡ್ಬೇಡ ನೀನು. ಲೇ, ನೀನ್ ಯಾಕೆ ಜೋರ ಕಿರ್ಚ್ಕೊಂಡೆ?
ರೀ, ನಿಮ್ಗೇನು ಆಗಿಲ್ಲ ಅಲ್ವಾ? ಏನೂ ಆಗಿಲ್ಲ ಅಲ್ವಾ?
ಅಲ್.
Urmila, ಯಾಕಮ್ಮ ಏನಾದ್ರೂ ಕೆಟ್ಟ ಕನ್ಸ್ಕಂಡ್ಯಾ?
ಕೆಟ್ಟ ಕನ್ಸು ಅಂತ ಹೇಳಕ್ಕಾಗಲ್ಲ, ಏನೋ ವಿಚಿತ್ರವಾಗಿತ್ತು, ಭಯಂಕರವಾಗಿತ್ತು. ಕನ್ಸಲ್ಲಿ ಕಾಡು, ದೇವಸ್ಥಾನ, ಹಾವು, ಏನೇನೋ ಕಾಣಿಸ್ತು.
Urmila, ಬಹುಶಃ ಪರಿಮಳ ಹೇಳಿದ ಮಾತನ್ನ ನಿನ್ ಮನ್ಸಿಗೆ ಹಚ್ಕೊಂಡಿದ್ಯಾ ಅನ್ಸುತ್ತೆ, ಅದಕ್ಕೆ ಈ ರೀತಿ ಎಲ್ಲ ಕನ್ಸ್ ಬಿದ್ದಿದ್ಯಮ್ಮ ಅಷ್ಟೇ.
ಇಲ್ಲಮ್ಮ, ನನಗೆ ಹಾಗ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ನನ್ ಕನ್ಸಲ್ಲಿ ಬಂದಿದ್ದು ಹಾವು, ಅದು ನನಗೇನೋ ಸೂಚನೆ ಕೊಡ್ತಾ ಇತ್ತು. ಅದು ಹೆಡೆ ಬಿಚ್ಚಿ ನನ್ನ ನೋಡಿ ಬುಸ್ಕುಡ್ತಾ ಇತ್ತು. ಅದು ಸಾಮ್ರಾಟ್ ಅವ್ರನ್ನ ಕಚ್ಚೋ ತರ ವರ್ತಿಸ್ತಾ ಇತ್ತು.
ಹಾಗಾದ್ರೆ ಇದು ಖಂಡಿತವಾಗಿ ನಮ್ಮ ಕುಟುಂಬಕ್ಕೆ ಯಾವುದೋ ವಿಷಯವಾಗಿ ಎಚ್ಚರಿಸ್ತಾ ಇದೆ ಅನ್ಸುತ್ತೆ. ಇಲ್ಲ, ನಮ್ಮ ಕುಟುಂಬದವ್ರು ಯಾರೋ ಒಬ್ಬರಿಂದ ಹಾವಿಗೆ ತೊಂದರೆ ಆಗಿದೆ, ಅದಕ್ಕೆ ಇಂಥ ಕನಸು ಬೀಳ್ತಾ ಇದೆ.
ರೀ, ನಾಗದೇವತೆ ನಮ್ಮ ಕುಲದ ಇನ್ನೊಂದು ದೈವ, ಅದಕ್ಕೆ ಯಾರು ತೊಂದರೆ ಕೊಡ್ತಾರೆ ಹೇಳಿ?
ತೊಂದರೆ ನಾನು ಕೊಟ್ಟಿದ್ದೀನಿಮ್ಮ.
ಸಾಮ್ರಾಟ್,
ನಿಜ ಅಮ್ಮ, ನಿನ್ನೆ ಕೆಲಸ ಮುಗಿಸ್ಕೊಂಡು ಕಾರಲ್ಲಿ ಮನೆಗೆ ಬರುವಾಗ ಹನುಮಂತನ ಗುಡ್ಡದ ಪಕ್ಕ ಸಡನ್ ಒಂದು ಹಾವು ಅಡ್ಡ ಬಂತು.
ನೀನ್ ಅದ್ರ ಮೇಲೆ ಕಾರ್ ಹತ್ಸಿ ಯಾವನ್ನ ಕೊಂದ್ಬಿಟ್ಯಾ?
ಗೊತ್ತಾಗ್ಲಿಲ್ಲ ಅಣ್ಣ. ಆ ಇನ್ಸಿಡೆಂಟ್ ಆದ್ಮೇಲೆ ಹಾವಿನ ಮೇಲೆ ನನ್ನ ಕಾರ್ ಹತ್ಸಿದ್ನೋ ಇಲ್ವೋ ಅಂತ ಕಾರಿಂದ ಕೆಳಗೆ ಇಳಿದು ಸುತ್ತಮುತ್ತ ಎಲ್ಲ ಕಡೆ ಹುಡುಕ್ದೆ. ನನಗೆ ಆ ಹಾವಾಗ್ಲಿ, ಅದಕ್ಕೇನಾರು ಅಪಾಯ ಆಗಿದ್ರೆ ಆ ರಕ್ತದ ಕಲೆ ಆಗ್ಲಿ ನನಗೆಲ್ಲೂ ಕಾಣಿಸ್ತಿಲ್ಲ.
ಬಹುಶಃ ಅದಕ್ಕೆ ಪೆಟ್ಟಾಗಿ ಅಲ್ಲೇ ಎಲ್ಲೋ ಮರೆಯಾಗಿರ್ಬೋದಲ್ಲ.
ನೀನ್ ಹೇಳ್ತಾ ಇರೋದು ಸರಿಯಾಗಿದೆ ರಾಣ. ನಾವು ಯಾವ ವಿಷಯನೂ ನೆಗ್ಲೆಕ್ಟ್ ಮಾಡಬಾರ್ದು. ರಾಣ, ನೀನ್ ಫೋನ್ ಮಾಡಿ ಪಂಡಿತ್ರನ್ನ ಬೆಳಗ್ಗೆನೆ ಮನೆಗೆ ಬರೋಕೆ ಹೇಳು.
ಸರಿ ಅಮ್ಮ.
Urmila, ನೀನೇನು ಯೋಚನೆ ಮಾಡಬೇಡಮ್ಮ. ಹಾಗೊಂದ್ ವೇಳೆ ನಮ್ಮಿಂದ ಏನೇ ತೊಂದರೆ ತಾಪತ್ರಯ ಆಗಿದ್ರು ಪಂಡಿತರು ಸಲಹೆ ಹಾಗೆ ಅದನ್ನೆಲ್ಲ ನಾವು ಸರಿ ಮಾಡಿದ್ರಾಯ್ತು. ನೀನೇನು ಯೋಚನೆ ಮಾಡಬೇಡ, ಹೋಗಿ ನೆಮ್ಮದಿಯಾಗಿ ಮಲಗಿ ಹೋಗು. ಹೋಗಮ್ಮ. ಸಾಮ್ರಾಟ್, ನಿನಗೂ ಸೇರಿನೇ ಹೇಳ್ತಾ ಇದ್ದೀನಿ, ಊರ್ಮಿಳಾನ್ ಕರ್ಕೊಂಡು ಹೋಗು. ನೀವು ಹೋಗಿ.